ಮತ್ತು ಚೇಂಜ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ಚೇಂಜ್ ಮಾಡುವ ಅಂತ ಆಗ್ತಾಯಿದೆ. ಚೇಂಜ್ ಮಾಡ್ಕೋಬೇಕು. ಚೇಂಜ್ ಮಾಡ್ಕೊಂಡು ನನಗೆ ಕಂಫರ್ಟಬಲ್ ಆಗಲ್ಲ ಅದು. ಪ್ಯಾಂಟ್ ಆಗಲಿ ಜೀನ್ಸ್ ಪ್ಯಾಂಟ್ ಆಗಲಿ ನನಗೆ ಅಭ್ಯಾಸ ಇಲ್ಲ ಹಾಕಿ. Welcome back my YouTube channel. ಯಾರೆಲ್ಲ ಹೊಸೊಬ್ರು ವೀಡಿಯೋ ನೋಡ್ತಾ ಇದ್ರ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಆಯಿತಾ. ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ನಾನು ಬೆಳಿಗ್ಗೆ ಬೆಳಿಗ್ಗೆ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಅಮ್ಮ ಕೂದಲು ಬಾಚ್ತಾ ಇದ್ದಾರೆ ಅಲ್ಲಿ ಅಲ್ಲಿ ನೋಡಿ, ಕೂದಲು ಬಾಚ್ತಾ ಇದ್ದಾರೆ ಅವರು. ನಾನು ಕೂದಲಿಗೆ ತುಂಬ ಎಣ್ಣೆ ಹಾಕಿ ಚೆನ್ನಾಗಿ ಮಲ್ಕೊಂಡಿದ್ದೆ, ನಿದ್ದೆ ಬಂದಿತ್ತು. ನಾನು ಇವತ್ತು ಇವಾಗ ಸ್ನಾನ ಮಾಡೋಕ್ಕೆ ಹೋಗಬೇಕು. ನಾನು ತುಂಬ ವೈಟಿಯಲ್ಲಿ ತುಂಬ ನಿದ್ದೆ ಹಾಳಾಗ್ತಾಯಿದೆ, ಅದಕ್ಕೋಸ್ಕರ ನಿದ್ದೆ ಕಡಿಮೆ ಆಗ್ತಾಯಿದೆ. ಸ್ವಲ್ಪ ಎಲ್ಲರ ಹತ್ರ ಕೇಳ್ಕೊಳ್ಳೋದು, ಸ್ವಲ್ಪ ಸಪೋರ್ಟ್ಗೆಲ್ಲ ಬರೋಕ್ಕಾಗಲ್ಲ ಲೈವ್ ಸಪೋರ್ಟ್ಗೆ. ಹಾಗೆಯೇ ವೀಡಿಯೋಸ್ ನೋಡ್ತೀನಿ, ಆದಷ್ಟು ವೀಡಿಯೋಸ್ ನೋಡ್ತೀನಿ. ನಾನು ನಿನ್ನೆ ಎಣ್ಣೆ ಹಾಕಿದ್ದು ಇದು, ಈ ಎಣ್ಣೆ ಹಾಕಿ ಚೆನ್ನಾಗಿ ಮಲ್ಕೊಂಡೆ, ಚೆನ್ನಾಗಿ ಮಲ್ಕೊಂಡೆ. ನೀವು ಅದೇ ಎಣ್ಣೆ ಯೂಸ್ ಮಾಡಬೇಕು ಅಂತ ನಾನು ಹೇಳ್ತಾ ಇಲ್ಲ. ನಿಮಗೆ ಯಾವುದು ತಲೆಗೆ ಸೂಟ್ ಆಗುತ್ತಾ ಆ ಎಣ್ಣೆಯನ್ನು ಹಾಕಿ ನಿದ್ದೆ ಚೆನ್ನಾಗಿ ಬರುತ್ತೆ. ನಾನು ಚೆನ್ನಾಗಿ ನಿದ್ದೆ ಮಾಡ್ತೀನಿ ಇವತ್ತು. ಇನ್ನು ಸ್ವಲ್ಪ ರೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನಾನು ಸ್ನಾನ ಮಾಡಿಬಿಟ್ಟು ಟೀ ಕುಡ್ದಾಯಿತು, ನಿಮ್ಮದು ಟೀ ಕುಡ್ದಾಯಿತು ಅಂತ ಅಂದ್ಕೊಂಡಿದ್ದೀನಿ. ಓಕೆನಾ? ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ನಾನಿವತ್ತು ಹೊರಗಡೆ ಹೋಗಬೇಕು, ಫಸ್ಟು ಸ್ನಾನ ಮಾಡಬೇಕು. ಈ ಎಣ್ಣೆ ನೋಡಿ ಎಷ್ಟು ಎಣ್ಣೆ ಹಾಕ್ಕೊಂಡಿದ್ದೇನೆ. ಎಣ್ಣೆ ಹಾಕಲ್ಲ ಜಾಸ್ತಿ, ತಲೆನೋವು ಸ್ಟಾರ್ಟ್ ಆಗುತ್ತೆ ನನಗೆ. ಅದಕ್ಕೋಸ್ಕರ ನಾನು ಎಣ್ಣೆ ಹಾಕಲ್ಲ, ಎಣ್ಣೆ ಕಡಿಮೆ ತಲೆಗೆ ಯೂಸ್ ಮಾಡೋದು. ಎಣ್ಣೆ ಹಾಕಿದ್ದೆ. ಇವಾಗ ಸ್ನಾನ ಮಾಡಿಕೊಂಡು ಬಂದು ಆಮೇಲೆ ಸಿಗ್ತೀನಿ, ಓಕೆನಾ? ಆಮೇಲೆ ರೆಡಿ ಆಗು ಬನ್ನಿ. ಟೀ ಕುಡ್ದಾಯ್ತು, ಇನ್ನೂ ನಾಷ್ಟ ಮಾಡಿಲ್ಲ, ನಾಷ್ಟ ಮತ್ತೆ ಮಾಡುವುದು ಅಂತೇಳಿ ಫಸ್ಟು ಸ್ನಾನ ಮುಗಿಸ್ಕೊಂಡು ಬಂದಿದ್ದೀನಿ. ನೋಡಿ ಕೂದಲು ಹೆಂಗಿದೆ ಅಂತೇಳಿ ಸ್ನಾನ ಮುಗಿಸ್ಕೊಂಡು ಇನ್ನೂ ದೇವರಿಗೆ ಪೂಜೆ ಮಾಡುವ. ಅಮ್ಮ ಸ್ವಲ್ಪ ಬ್ರೆಂಚಿಗೆ ಹೋಗಿ ಬರ್ತೇನೆ ಅಂತ ಹೋದ್ರು. ನಾನು ಇವಾಗ ಈ ಡ್ರೆಸ್ ಹಾಕೊಂಡಿದ್ದೇನೆ, ಮತ್ತೆ ಚೇಂಜ್ ಮಾಡ್ತೇನೆ ಅಂತ ಗೊತ್ತಿಲ್ಲ. ಚೇಂಜ್ ಮಾಡುವ ಅಂತ ಆಗ್ತಾ ಇದೆ, ಚೇಂಜ್ ಮಾಡ್ಕೋಬೇಕು. ಚೇಂಜ್ ಮಾಡ್ಕೊಂಡು ನನಗೆ ಕಂಫರ್ಟಬಲ್ ಆಗಲ್ಲ ಅದು. ಪ್ಯಾಂಟ್ ಆಗಲಿ ಜೀನ್ಸ್ ಪ್ಯಾಂಟ್ ಆಗಲಿ ನನಗೆ ಅಭ್ಯಾಸ ಇಲ್ಲ ಹಾಕಿ, ಅದಕ್ಕೋಸ್ಕರ ಚೇಂಜ್ ಮಾಡ್ತೇನೆ. ಇವಾಗ ಹಾಕೊಂಡೆ ನೋಡ, ಹಾಕೊಳ್ಳು ಅಂತೇಳಿ. ಬನ್ನಿ, ಇದು ಬೇಡ ಅಂತೇಳಿ ಅನಿಸುತ್ತೆ. ಫಸ್ಟ್ ದೇವರಿಗೆ ದೀಪ ಹಚ್ಚು, ಆಮೇಲೆ ಹಾಕೊಳ್ಳು, ಓಕೆನಾ? ಹೆಂಗೆ ಅನಿಸುತ್ತೆ ಈ ಡ್ರೆಸ್ ಅಂತ ಹೇಳಿ, ಚೆನ್ನಾಗಿ ಕಾಣುತ್ತಾ ನನಗೆ, ಚೆನ್ನಾಗಿ ಕಾಣಲ್ಲ ಅಂತೇಳಿ. ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ ನನಗೆ, ಏನು ಮಾತಾಡಬೇಕು ಅಂತ. ನಾನು ನಾಷ್ಟ ಮಾಡಿಲ್ಲ ಅಂತ, ನಾಷ್ಟ ಮಾಡ್ತೇನೆ ನೀನು ಆಮೇಲೆ. ಹೂ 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 ಅಮ್ಮ ಬರ್ತಾರೆ ಇವಾಗ. ಅಮ್ಮ ಇಲ್ಲಾಂದರೆ ನಾನು ಯಾವತ್ತೂ ಬಾಗಿಲು ಲಾಕ್, ಬಾಗಿಲು ಓಪನೇ ಇಡಲ್ಲ, ಓಪನೇ ಇಡಲ್ಲ, ನಾನು ಲಾಕ್ ಮಾಡೇ ಇರ್ತೀನಿ. ಅಂದರೆ ನಾನು ಜಾಸ್ತಿ ಒಳಗಡೆ ಇರ್ತೀನಲ್ವಾ, ಹೊರಗಡೆ ನಾವು ಒಳಗಡೆ ಇರುವಾಗ ಹೊರಗಡೆ ಯಾರು ಬಂದು ಹೋಗ್ತಾರಂತ ಗೊತ್ತಾಗಲ್ಲ, ಯಾರು ಬರ್ತಾರೆ ಸಡನ್ ಆಗಿ ಅಂತೇಳಿ ನಾನು ಲಾಕ್ ಮಾಡೇ ಇರೋದು ಜಾಸ್ತಿಯಾಗಿ.
ಇವಾಗ ನೋಡಿ, ನಾನು ಈ ಡ್ರೆಸ್ ಹಾಕ್ಕೊಂಡೆ. ಈ ಡ್ರೆಸ್ ನನಗೆ ಚೆನ್ನಾಗೆ ಕಾಣೋದು. ಅದೆಲ್ಲ ಡ್ರೆಸ್ ನನಗೆ ಸೂಟ್ ಆಗಲ್ಲ, ಪ್ಯಾಂಟ್ ಶರ್ಟ್ ಎಲ್ಲ ಸೂಟ್ ಆಗಲ್ಲ, ಅದು ಅಭ್ಯಾಸ ಇಲ್ಲ. ಅದಕ್ಕೋಸ್ಕರ ನಾವು ಇದು ಹಾಕಿದ್ರೇ ನಮಗೆ ಚೆಂದ ಅಲ್ವಾ? ನಾವು ಯಾವ ಯಾವ ಡ್ರೆಸ್ ನಮಗಿಷ್ಟ ಇಲ್ಲ ಅಂದರೆ ನಾವು ಹಾಕೋಬಾರ್ದು. ನಮಗೆ ಇಷ್ಟ ಇದ್ದರೆ ನಾವು ಹಾಕೋಬೋದು. ನಮಗೆ ಕಂಫರ್ಟಬಲ್ ಆಗಬೇಕು. ಯಾವುದೇ ಡ್ರೆಸ್ ಹಾಕಿದ್ರು ನಮಗೆ ಇಷ್ಟ ಆಗಬೇಕು ಅದು ಅಲ್ವಾ? ನಮ್ಗೆ ಇಷ್ಟ ಇಲ್ಲ ಅಂದರೆ ನಾವು ಯಾಕೆ ಯೂಸ್ ಮಾಡಬೇಕು? ಮಾಡ್ತೀನಿ ಮನೆಯಲ್ಲಿ ಮಾತ್ರ, ಹೊರಗಡೆ ಅಭ್ಯಾಸ ಚಿಕ್ಕದಿಂದಲೂ ಇಲ್ವಲ್ಲ, ಅದಕ್ಕೋಸ್ಕರ ಅಭ್ಯಾಸ ಇಲ್ಲ. ಕೂದಲು ನೋಡಿ ಯಾವ ಥರ ಇದೆ ಅಂತ. ಇವಾಗ ನಾನು ಹೊರಡಿದೆ, ರೆಡಿ ಆದೆ. ಬನ್ನಿ ಹೋಗಿ ಬರೋಣ. ಅದು ಎಲ್ಲಿಗೆ ಹೋಗ್ತಾ ಇದೆ ಅಂತೇಳಿ ನೋಡಿ, ವಿಡಿಯೋ ಎಂಡ್ ತನಕ ನೋಡ್ತಾ ಇರಿ, ಓಕೆನಾ? ಬನ್ನಿ ಬನ್ನಿ ಬನ್ನಿ, ಹೋಗ್ತಾ ಇರು. ಬಿಸಿಲು ಸಿಕ್ಕಾಪಟ್ಟೆ ಇದೆ, ಆದರೂ ಒಂದು ಸಾರಿ ಹೊರಗಡೆ ಎಲ್ಲ ನೋಡಿಕೊಂಡು ಹೊರಡಬೇಕು. ನಮ್ಮ ಜಾನು ಪಕ್ಕನ ನೋಡಿಕೊಂಡೇ ನಾನು ಹೋಗಬೇಕು. ನೋಡಿ, ಹಸಿವಾದರೆ ಇವಾಗ ತಿಂತಾ ಇದ್ದಾನೆ, ಯಾವಾಗ ಹಾಕಿದೆ ಗುಂಡಾ. ಹೋಗಿ ಬರುವ, ಹೋಗಿ ಆಮೇಲೆ ಸಿಗ್ತೀನಿ, ಹೋಗ್ತಾ ಹೋಗ್ತಾ ಸಿಗ್ತೀನಿ, ಓಕೆನಾ? ಬನ್ನಿ ಬನ್ನಿ. ಈ ಬಿಸಿಲಿಗೆ ಯಾವುದು ಹೊರಗಡೆ ಹೋಗೋಕ್ಕೂ ಮನಸ್ಸಾಗ್ತಾ ಇಲ್ಲ, ಅಷ್ಟು ಬಿಸಿಲಿರುತ್ತೆ. ಹೋಗ್ತಾ ಹೋಗ್ತಾ ಮಾತಾಡ. ಇಲ್ಲಿ ಚಹಾ ಕುಡ್ಕೊಂಡು ಆಮೇಲೆ ಹೋಗಿ. ನಾವಿವಾಗ ಮೂಡಬಿದ್ರೆಯಲ್ಲಿ ಕಡಲ ಕಿನಾರೆಗೆ ಬಂದಿದ್ದೇವೆ. ಕಡಲ ಕಿನಾರೆ ಯಾರೆಲ್ಲ ಬಂದಿದ್ದೀರಾ ಹೇಳಿ ನೋಡಿ. ಕಡಲ ಕಿನಾರೆ ಇದು. ಇಲ್ಲಿ ಯಾರೆಲ್ಲ ಬಂದಿದ್ದೀರಾ? ಇವಾಗ ಎಂಟ್ರೆನ್ಸಲ್ಲಿದ್ದೀವಿ. ಅಲ್ಲಿ ಟಿಕೆಟ್ ಮಾಡಬೇಕು. ಟಿಕೆಟ್ ಮಾಡಿಕೊಂಡು ಮತ್ತೆ ಒಳಗಡೆ ಹೋಗಬೇಕು. ಟಿಕೆಟ್ ಆಧಾರ್ ಕಾರ್ಡ್ ಕೊಡಲಿಕ್ಕಿದೆ. ಆಧಾರ್ ಕಾರ್ಡ್ ಕೊಟ್ಟು ಟಿಕೆಟ್ ಪಡ್ಕೊಂಡು ಆಮೇಲೆ ಒಳಗಡೆ ಹೋಗಬೇಕು, ಓಕೆನಾ? ಇಲ್ಲಿ ಬಂದವರು ನೋಡಿ, ಇದು ಎಂಟ್ರೆನ್ಸ್, ಅಲ್ಲಿ ಟಿಕೆಟ್, ಆಮೇಲೆ ಒಳಗಡೆ. ಬನ್ನಿ ಹೋಗುವ ಒಳಗಡೆ. ಅಂತೂ ನಾಷ್ಟ ಮಾಡಿ ಬಂದ್ವಿ, ಗೋಳಿ ಬಜೆ ತಿಂದ್ವಿ, ಗೋಳಿ ಬಜೆ ತಿಂದೆ. ಇವಾಗ ನೋಡಿ, ಇದು ಎಂಟ್ರೆನ್ಸ್. ಎಂಟ್ರೆನ್ಸ್ಗೆ ನಾವು ಇಲ್ಲಿ ಒಳಗಡೆ ಹೋಗಬೇಕು. ನೋಡಿ, ಇಲ್ಲಿ ಒಳಗಡೆ ಹೋಗಬೇಕು. ಇಲ್ಲಿ ಬೋರ್ಡ್ ಇದೆ ನೋಡಿ, ಇದು ಕಡಲ ಕಿನಾರೆ. ಇವಾಗ ಎಂಟ್ರೆನ್ಸ್ ಅಲ್ಲಿ ಟಿಕೆಟ್ ಮಾಡಿಕೊಂಡು ಇಲ್ಲಿ ಒಳಗಡೆ ಹೋಗಬೇಕು. ನೋಡಿ, ಇಲ್ಲಿ ಟಿಕೆಟ್ ಮಾಡಿಸಿ ಅಂತ ಹಾಕಿದ್ದಾರೆ, ಟಿಕೆಟ್ ಮಾಡಿ ಒಳಗೆ ಪ್ರವೇಶ ಅಂತೇಳಿ. ಇವಾಗ ನಾವು ಒಳಗಡೆ ಹೋಗುವ. ನೋಡಿ, ಅಲ್ಲಿ ಟಿಕೆಟ್ ಮಾಡುವ ಸ್ಥಳ. ಇವಾಗ ಇಲ್ಲಿ ನಾವು ಒಳಗಡೆ ಹೋಗ್ತಾ ಇದ್ದೇನೆ.
ಇವಾಗ ಇಲ್ಲಿ ಒಳಗಡೆ ಹೋಗ್ತಾ ಇದ್ದೇನೆ. ನೋಡಿ, ಮುಂಚೆಲ್ಲ ಬೋಟಿಂಗ್ ಇತ್ತು, ಇವಾಗ ಇಲ್ಲ. ನೋಡಿ, ಪ್ಲೇಸ್ ತುಂಬ ಚೆನ್ನಾಗಿದೆ. ಆರಾಮಾಗಿ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಇನ್ನೂ ಮುಂದಕ್ಕೆ ಹೋಗುವ. ನೋಡಿ, ಇಲ್ಲಿ ನೀರು ಇರ್ತಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಬೋಟಿಂಗ್ ಎಲ್ಲ ವ್ಯವಸ್ಥೆ ಇತ್ತು. ತುಂಬ ಬಿಸಿಲಿದೆ ನೋಡಿ. ಇವಾಗ ಹೋಗ್ತಾ ಇದೆ, ಎಲ್ಲೆಲ್ಲ ಹೋಗುತ್ತೆ ನೋಡುವ. ನೋಡಿ ಎಷ್ಟು ಚೆನ್ನಾಗಿದೆ, ತಂಪಾಗಿದೆ. ಅಲ್ಲಿ ಸ್ವಲ್ಪ ಬಿಸಿ. ಇವಾಗ ನೋಡಿ ಅಲ್ಲಿ ಒಳಗಡೆ ಹೋಗ್ತಾ ಇದ್ದೀವಿ ಕಡಲ ಕಿನಾರೆ. ಇಲ್ಲಿ ಸ್ವಲ್ಪ ಹೋಗೋಕ್ಕೆ ಈ ಥರ ದಾರಿ ಇದೆ, ಮುಂದಕ್ಕೆ ಹೋಗ್ತಾ ಇರಬೇಕು. ಪಕ್ಕದಲ್ಲಿ ನದಿ ಇದೆ. ಪ್ಲೇಸ್ ತುಂಬ ಚೆನ್ನಾಗಿದೆ, ಬಂದು ಆರಾಮಾಗಿ ಕುತ್ಕೋಬೋದು. ಇಲ್ಲಿ ಪಕ್ಕದಲ್ಲಿ ಅಂಗಡಿ ಅದೇನು ಏನಿಲ್ಲ ನೋಡಿ. ತಿಂಡಿ ತಿನ್ಕೊಂಡು ಬರಬೇಕು. ಮಳೆಗಾಲದಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ಅಷ್ಟೇ ಸೇಫ್ ಮಾತ್ರ ಮಾಡ್ಕೋಬೇಕು. ಪಕ್ಕದಲ್ಲಿ ನೀರಿದೆ ಅಲ್ವಾ ನೋಡಿ, ಅಲ್ಲಿ ಇದು ನದಿ. ಆದರೆ ನೋಡಿ ಪ್ಲೇಸ್ ಹೆಂಗಿದೆ ಅಂತೇಳಿ, ಕೂಲ್ ಆಗಿದೆ ಇಲ್ಲಿ. ತುಂಬ ತುಂಬ ಬೋಟಿಂಗ್ ಇರ್ತಾ ಇದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ಬಿಸಿಲು ಸಿಕ್ಕಾಪಟ್ಟೆ, ವಿಡಿಯೋ ಮಾಡೋಕ್ಕೂ. ಈ ಸೈಡ್ ಬಂದ್ವಿ ನಾವಿವಾಗ ನೋಡಿ. ಇವಾಗ ನಾವು ಈ ಸೈಡ್ ಬಂದ್ವಿ ನೋಡಿ. ತುಂಬ ಸುತ್ತಾಡೋಕ್ಕೆ ಜಾಗ ಇದೆ, ತುಂಬ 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 ಸುತ್ತಾಡ್ಕೋಬೋದು ನೋಡಿ. ಇಲ್ಲಿ ಒಂದು ಆನೆನೂ ಇದೆ ನೋಡಿ. ಒಂದು ನೋಡಿ ಇಲ್ಲಿ ಬೋರ್ಡು ಇದೆ, ಕಡಲ್ ನೋಡಿ ಇಲ್ಲಿ ತಂಪುನೂ ಇದೆ. ಮಳೆಗಾಲದಲ್ಲಿ ಬರಬೇಕು, ಚೆನ್ನಾಗಿರುತ್ತೆ ಆಟ ಆಡೋಕ್ಕೆಲ್ಲ. ನೋಡಿ ಇಲ್ಲಿ ಇದು ಚೆನ್ನಾಗಿದೆ ಲಾರಿ, ಅದರಲ್ಲಿ ಒಂದು ಮರದ ದಿಂಡು ಥರ ಮಾಡಿದ್ದಾರೆ ನೋಡಿ, ಚೆನ್ನಾಗಿದೆ. ನೀರಿಲ್ಲ ಇವಾಗ, ನೀರು ಅಂದರೆ ಬಿಸಿಲಲ್ವಾ ತುಂಬ. ಅಲ್ಲಲ್ಲಿ ಕೂತ್ಕೊಳ್ಳೋಕೆ ವ್ಯವಸ್ಥೆನೂ ಇದೆ ನೋಡಿ. ಆಟ ಆಡುವ ಸಂಜೆ ಟೈಮಲ್ಲಿ ಬಂದರೆ ಇನ್ನೂ ಒಳ್ಳೇದಿರುತ್ತೆ. ನಾವು ಬಂದಿದ್ದು ಮಧ್ಯಾಹ್ನ, ಬಿಸಿಲು ಟೈಮ್. ನೋಡಿ ಇಲ್ಲಿ ಆಟ ಆಡುವಂಥದ್ದು.
ಮರದ್ದೇ ಎಲ್ಲ, ಮರದಿಂದ ಮಾಡಿದಂಥ ನೋಡಿ ಜೋಕಾಲಿ. ನನಗೆ ಬಿಸಿಲು ಇವಾಗ. ಇಲ್ಲಿ ಕೂತ್ಕೊಳ್ಳುವಂಥ ವ್ಯವಸ್ಥೆನೂ ಇದೆ ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇಲ್ಲಿ ನೀವು ಒಂದು ಸಾರಿ ಬನ್ನಿ ಕಡಲ ಕಿನಾರೆಗೆ, ತುಂಬ ಚೆನ್ನಾಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ ನಾವೆಲ್ಲಿದ್ದೀವಿ ಇವಾಗ. ತುಂಬ ನೋಡೋಕ್ಕೆ ಸುತ್ತಾಡೋಕ್ಕೆಲ್ಲ ಇಡೀ ವಾತಾವರಣ ಇದೆ, ಅಷ್ಟು ದೊಡ್ಡದಾಗಿದೆ. ಒಂದ್ಸರಿ ಬನ್ನಿ ನೀವು, ಸಂಜೆ ಹೊತ್ತಲ್ಲಿ ಬನ್ನಿ, ನಮ್ಮ ಥರ ಬಿಸಿಲು ಹೊತ್ತಲ್ಲಿ ಬರಬೇಡಿ, ಓಕೆನಾ? ನೋಡಿ ಅದು ಮರದ್ದೇ ಎಲ್ಲ, ಜೋಕಾಲಿನೂ ಅಷ್ಟೇ ಮರದ್ದೇ. ನೋಡಿ ಇಲ್ಲಿದೆ, ಇದನ್ನು ಮರದ್ದೇ ಮಾಡಿದ್ದಾರೆ. ಎಲ್ಲ ವಸ್ತುಗಳು ಇಲ್ಲಿ ಮರದ್ದೇ. ಇವಾಗ ನಾವು ಹೊರಟಿದ್ವಿ. ತುಂಬ ಬಿಸಿಲು, ತುಂಬ ಬಿಸಿಲಿದೆ ಇಲ್ಲಿ. ಬಿಸಿಲು ಅಂದರೆ ಸಖತ್ತಾಗಿದೆ ಬಿಸಿಲು. ನಾವು ಹೊರಟ್ವಿ, ಆಗಿಲ್ಲ ನಿಂತ್ಕೊಳ್ಳೋಕೆ ಅಷ್ಟು ಕಷ್ಟ ಬಿಸಿಲು. ಮಧ್ಯಾಹ್ನ 1 ಗಂಟೆ ಆಯಿತು ನೋಡಿ, ಇವಾಗಷ್ಟೇ ಹೊರಟಿದ್ವಿ, ಆಗಲ್ಲ ಅಷ್ಟು ಬಿಸಿಲಿದೆ. ಇನ್ನೇನಾದರೂ ಉಳೀತಂತ ನೋಡ್ತಾ ಇದ್ದೇನೆ. ತುಂಬ ಸಖತ್ತಾಗಿದೆ ಬಿಸಿಲು. ನಾನು ನೋಡಿ ಯಪ್ಪ, ಹೋಗುವ ಇನ್ನು, ಹೋಗ್ತಾ ಹೋಗ್ತಾ ಮಾತಾಡುವ. ನೋಡಿ ಈ ಥರ ಸಂಪಾಗುತ್ತೆ ಸಿಗುವಾಗ. ಅಲ್ಲೇ ಮುಂಚೆ ಹೋದ್ವಿ ಅಲ್ಲ, ಅಲ್ಲಿ ಸ್ವಲ್ಪ ನೆರಳಿತ್ತು, ಇಲ್ಲಿ ಸಖತ್ ಬಿಸಿಲಿದೆ, ಇಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ ಹೇಳ್ತಾ ಇದ್ದೇನೆ. ಸಿಕ್ಕಾಪಟ್ಟೆಪ್ಪ ದೇವರಪ್ಪ, ಸುಸ್ತು ಸುಸ್ತು ತುಂಬ. ಇನ್ನೂ ತುಂಬ ತಿರ್ಗಾಡೋಕ್ಕಿತ್ತು. ನೀವು ಬನ್ನಿ ಕಡಲ ಕಿನಾರೆಗೆ, ಮೈಂಡು ಫ್ರೆಶ್ ಅಪ್ ಆಗುತ್ತೆ ಬಂದರೆ. ನೋಡಿ ಅಲ್ಲಿ ಆ ಥರ ಮನೆಯೂ ಇರುತ್ತೆ ಕೂತ್ಕೊಳ್ಳೋಕ್ಕೆ, ಆರಾಮದಲ್ಲಿ ಕೂತ್ಕೋಬಹುದು ನೋಡಿ. ಸಂಜೆ ತನಕ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ತಿನ್ನೋಕ್ಕೇನಾದರೂ ಬರುವಾಗ ತಗೊಂಡು ಬನ್ನಿ. ನಾವು ಇನ್ನೂ ಹೊರಟಿದ್ವಿ.
ನಾವು 1 ಗಂಟೆ ಇವಾಗ 11 ಗಂಟೆಗೆ ಬಂದ್ವಿ, 12:30 ಹೊರಟ್ವಿ. ಆಗಲ್ಲ ತಿರ್ಗಾಡೋಕ್ಕೆ, ಅಷ್ಟು ಬಿಸಿಲಿದೆ ಅಲ್ವ, ಅದಕ್ಕೋಸ್ಕರ. ಓಕೆ, ಇನ್ನು ಹೋಗ್ತಾ ಹೋಗ್ತಾ ಮಾತಾಡ್ಕೊಂಡಿರುವ, ಓಕೆನಾ? ಬಾಯ್ ಬಾಯ್. ಮಾತಾಡಿಕೊಂಡು ಮಾತಾಡಿಕೊಂಡು ಹೋಗುವ. ಬನ್ನಿ, ಕಡಲ ಕಿನಾರೆಗೆ ನೋಡಿ ಬನ್ನಿ.
ಇದು ನೋಡಿ ಮೂಡಬಿದ್ರೆ ಕೋಟಿ ಚೆನ್ನಯರ ಕಂಬುಲದ ಕರೆ. ಇಲ್ಲಿ ನೋಡಿ, ಇಲ್ಲೇ ಹತ್ತಿರ ಕಡಲ ಕೆರೆ. ಇವಾಗ ಸ್ವಲ್ಪ ಇಲ್ಲಿ ನೋಡಿಕೊಂಡು ನಿಮಗೆ ಇದನ್ನು ಪರಿಚಯ ಮಾಡುವ ಅಂತೇಳಿ. ಕಂಬುಲ ಆಗುವ ಸ್ಥಳ ಮೂಡಬಿದ್ರೆದು ಕಡಲ ಕೆರೆಯ ಹತ್ತಿರನೇ. ಇದನ್ನು ನೋಡ್ಕೊಳ್ಳಿ. ನೋಡಿ, ಇದು ಪ್ಲೇಸ್ ಕಂಬುಲ ಆಗುವಂಥದ್ದು, ಕೋಟಿ ಚೆನ್ನಯ ಕರೆ ಅಂತೀವಿ ಇದಕ್ಕೆ. ಅದು ಸ್ಟೇಜ್, ಇಲ್ಲಿ ಕೋಣಗಳನ್ನು ಬಿಡ್ತಾರೆ. ಇದು ಕರೆ ನೋಡಿ, ಇಲ್ಲಿ ಕೋಣಗಳನ್ನು ಇದು ಮೇಲೆ ಬರುವಂಥದ್ದು, ಅಲ್ಲಿ ಆ ಸೈಡಿಂದ ಕೆಳಗೆ ಇಳಿಯುವಂಥದ್ದು ಕೋಣ.
ಕಡಲ ಕಿನಾರ ಹತ್ರನೇ ಕಂಬಳ ಮೂಡಬಿದ್ರೆದು. ಇಲ್ಲಿ ಮೇಲೆ ಹತ್ತುದು ಕೋಣಗಳು, ಅಲ್ಲಿ ಇಳಿಸುವುದು. ಇದು ಸ್ಟೇಜ್, ಕೂತ್ಕೊಳ್ಳುವಂಥ ವ್ಯವಸ್ಥೆ. ಬಿಸಿಲಿಗೆ ಕಾಣುತ್ತಾ ಗೊತ್ತಿಲ್ಲ. ನಾವಿವಾಗ ಅಲ್ಲೇ ಬಂದ್ವಿ ಅಲ್ವಾ, ಕಡಲ ಕಿನಾರೆ ಹತ್ರ ಬಂದ್ವಲ್ಲ, ಅದಕ್ಕೆ ಇಲ್ಲಿ ಸ್ವಲ್ಪ ನೋಡಿಕೊಂಡು ನಿಮಗೆ ತೋರಿಸುವ ಅಂತೇಳಿ ಬಂದ್ವಿ.